ನಮಸ್ಕಾರ ನಿಜವಾಗ್ಲೂ ಒಂದು ತುಂಬಾ ಅದ್ಭುತ ಎಕ್ಸ್ಪೀರಿಯನ್ಸ್ ಇದು ತುಂಬಾನೇ ಖುಷಿ ಆಯ್ತು ಫಸ್ಟ್ ಆಫ್ ಆಲ್ ರಾಧಿಕಾ ಅವ್ರಿಗೆ ಸ್ಕ್ರೀನ್ ಅಲ್ಲಿ ನೋಡೋದೇ ಒಂದು ಹಬ್ಬ ನನಗೆ ತುಂಬಾ ಇಷ್ಟ ಅವರು ಉಪೇಂದ್ರ ಜೊತೆ ಕೂಡ ಮೂವೀಸ್ ಮಾಡಿದ್ದಾರೆ ಅಂಡ್ ಈ ಮೂವಿ ಅಂತ ಒಂದು ತುಂಬಾ ಫ್ರೆಶ್ನೆಸ್ ಇದೆ ಆ ಹಾರರ್ ಫಿಲ್ಮ್ ಅಂತ ಒಂದು ಜಾನರ್ ಇಟ್ಕೊಂಡು ಅವರು ತುಂಬಾ ಬೇರೆ ಬೇರೆ ಟಾಪಿಕ್ಸ್ ನ ಎಕ್ಸ್ಪ್ಲೋರ್ ಮಾಡಿದ್ದಾರೆ ತುಂಬಾ ಖುಷಿ ಆಯ್ತು ಫ್ರೆಶ್ನೆಸ್ ಇದೆ ಡೈರೆಕ್ಟರ್ ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ ಶ್ರೀಜ್ ಆ ಎಸ್ಪೆಷಲಿ ಅಘೋರ ಅಘೋರಿ ಪಾತ್ರದಲ್ಲಿ ಅವ್ರ ಔಟ್ಸ್ಟ್ಯಾಂಡಿಂಗ್ ಅವ್ರದ್ದು ಸ್ಕ್ರೀನ್ ಪ್ರೆಸೆನ್ಸ್ ತುಂಬಾ ಚೆನ್ನಾಗಿದೆ ಆ ಸಾಂಗ್ ಅಂತ ಒಂದು ಎರಡು ಸಾಂಗ್ಸು ಒಂಥರ ಗೂಸ್ ಬಮ್ಸ್ ಬಂದ್ಬಿಡ್ತು ನನಗೆ ಆ ನಿಜವಾಗ್ಲೂ ನವರಾತ್ರಿ ಹಬ್ಬ ಬರ್ತಿದೆ ಅದಕ್ಕೆ ತುಂಬಾ ಪರ್ಫೆಕ್ಟ್ ಟೈಮಿಂಗ್ ರಿಲೀಸ್ಗೆ ಅಂತ ನನಗೆ ಅನ್ಸುತ್ತೆ ಈ ತರ ಪವರ್ಫುಲ್ ಕ್ಯಾರೆಕ್ಟರ್ಸು ಹೆಣ್ಮಕ್ಳು ಇಂಡಸ್ಟ್ರಿಯಲ್ಲಿ ಮಾಡಿದಾಗ ನನಗೆ ತುಂಬಾ ಖುಷಿ ಆಗುತ್ತೆ ಅದರಲ್ಲಿ ಒಂದು ಒಳ್ಳೆ ಮೆಸೇಜ್ ಕೂಡ ಇದೆ ಐ ಆಮ್ ಶೋರ್ ಇಟ್ಸ್ ಬಿ ಅ ಸೂಪರ್ ಹಿಟ್ ರವಿರಾಜ್ ಅವ್ರಿಗೆ ಡೈರೆಕ್ಟರ್ ಗೆ ಇಡೀ ಟೀಮ್ಗೆ ವೆರಿ ಬೆಸ್ಟ್ ಹೇಳಕ್ಕೆ ಇಷ್ಟಪಡ್ತೀನಿ ಅದರಲ್ಲಿ ಅಂತ ರಮೇಶ್ ಅರವಿಂದ್ ಸರ್ದು ಆಕ್ಟಿಂಗ್ನು ಅದ್ಭುತ ಯಾವಾಗ ಅಷ್ಟು ಚೆನ್ನಾಗಿ ಇನ್ನೊಸೆಂಟ್ ಆಗಿ ಮಾಡ್ತಾರೆ ಟಕ್ ಅಂತ ಒಂದು ವಿಲನಸ್ ಲುಕ್ ಬಂದ್ಬಿಡುತ್ತೆ ಅದು ಯಾರು ಅನ್ಕೊಂಡಿರಲ್ಲ ಸೆಕೆಂಡ್ ಹಾಫ್ ಪೂರ್ತಿ ಅವ್ರದೇ ಅಂಡ್ ಫಸ್ಟ್ ಹಾಫ್ ರಾಧಿಕಾ ಅವ್ರ ಆಕ್ಚುಲಿ ಎಕ್ಸ್ಟ್ರಾರ್ಡಿನರಿ ವಿಶಿಂಗ್ ದ ಹೋಲ್ ಟೀಮ್ ಆಲ್ ದ ವೆರಿ ಬೆಸ್ಟ್ ಅನುವರ್ಗೆ ಕೂಡ ಶಿ ಆಲ್ಸೋ ಲುಕಿಂಗ್ ವೆರಿ ಬ್ಯೂಟಿಫುಲ್ ಅಫ್ಕೋರ್ಸ್ ವಂಡರ್ಫುಲ್ ಪರ್ಫಾರ್ಮರ್ ಅವರು ಸೊ ಇಡೀ ಟೀಮ್ ತುಂಬಾ ಒಳ್ಳೆ ಮೂವಿ ಅಂಡ್ ತುಂಬಾ ಫಾಸ್ಟ್ ಪೇಸ್ಟ್ ಇದೆ ಥ್ರಲ್ಲಿಂಗ್ ಆಗಿದೆ ಮ್ಯೂಸಿಕ್ ಕೂಡ ತುಂಬಾ ಚೆನ್ನಾಗಿದೆ ಎಲ್ರು ಖಂಡಿತ ಇದನ್ನ ಥಿಯೇಟರ್ ಅಲ್ಲಿ ನೋಡ್ಬೇಕು ತುಂಬಾ ಎಂಜಾಯ್ ಮಾಡ್ಕೊಂತಾರೆ ಅಂತ ನಾನು ಅನ್ಕೊಂತೀನಿ ಥ್ಯಾಂಕ್ ಯು ಸೊ ಮಚ್